ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳದಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ. ಕೆಲ ವರ್ಷಗಳ ಹಿಂದೆ ಎರಡೂ ಗ್ರಾಮದವರು ಮುಕ್ಕಾಲೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲು ಅಂದಿನ ಶಾಸಕ ಪರಣ್ಣ ಮುನವಳ್ಳಿ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿ ನೆರವು ಪಡೆದು ಮುಕ್ಕಾಲೇಶ್ವರನಿಗೆ ಕಲ್ಲಿನ ಗರ್ಭಗುಡಿ ನಿರ್ಮಿಸಿದ್ದಾರೆ. ಉಪ್ಲಾಪೂರು ಗ್ರಾಮದ ಹಾಲುಮತಸ್ಥರು ಪಂಚಾಯಿತಿ ನಡೆಸಿ ನಮ್ಮ ಗ್ರಾಮ ಸೀಮಾದಲ್ಲಿರುವ ಮುಕ್ಕಾಲೇಶ್ವರನನ್ನು ಪೂಜಿಸಲು ತಮಗೆ ಬಿಟ್ಟುಕೊಡಬೇಕು ಎಂದು ತೀರ್ಮಾನಿಸಿದರು. ಹಾಗಾಗಿ ಮುಕ್ಕಾಲೇಶ್ವರನ ಪ್ರತಿರೂಪವಾಗಿ ಚಿಕ್ಕಬೊಮ್ಮನಾಳ ಗ್ರಾಮದಲ್ಲಿ ಆಂಜನೇಯನ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮೊದಲಿಗೆ ಮುಕ್ಕಾಲೇಶ್ವರನಿಗೆ ಪೂಜೆ ಸಲ್ಲಿಸಿದ ಬಳಿಕ ಚಿಕ್ಕಬೊಮ್ಮನಾಳ ಆಂಜನೇಯನಿಗೆ ಪೂಜೆ ನಡೆಸಲಾಗುತ್ತಿದೆ ಎಂದು ಹೇಳುತ್ತಾರೆ ಚಿಕ್ಕಬೊಮ್ಮನಾಳ ಗ್ರಾಮಸ್ಥರು. ಮೂರ್ನಾಲ್ಕು ತಲೆಮಾರಿನ ಹಿಂದೆ ಚಿಕ್ಕಬೊಮ್ಮನಾಳ ಗ್ರಾಮದ ದೈವ ಭಕ್ತರೊಬ್ಬರು ತಿರುಪತಿಗೆ ಹೋಗಿ ತಿರುಮಲೇಶ್ವರನ ದರ್ಶನ ಪಡೆದು ಅಲ್ಲಿ ಪಂಚಲೋಹದಿಂದ ತಯಾರಿಸಿದ ಬಿಂದಿಗೆ ಮತ್ತು ಗಂಟೆಯನ್ನು ತೆಗೆದುಕೊಂಡು ಬಂದು ಚಿಕ್ಕಬೊಮ್ಮನಾಳ ಆಂಜನೇಯ ಮತ್ತು ಮುಕ್ಕಾಲೇಶ್ವರನ ಪೂಜೆ ಆರಂಭಿಸಿದರು. ಆ ಬಿಂದಿಗೆ ಮತ್ತು ಗಂಟೆ ಈಗಲೂ ಇದ್ದು ಜಾತ್ರೆಯ ಸಮಯದಲ್ಲಿ ಅದನ್ನು ಹೊರಗೆ ತೆಗೆದು ಪೂಜೆಗೆ ಬಳಸಲಾಗುತ್ತಿದೆ. ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ಒಂಬತ್ತು ದಿನ ಕಂಕಣ ಕಟ್ಟುವ ಪೂಜಾರಿಯೊಬ್ಬರು ಊಟ ಉಪಹಾರವಿಲ್ಲದೆ ದೇವಸ್ಥಾನದಲ್ಲಿ ಹಗಲಿರುಳು ಇದ್ದು ವ್ರತ ಆಚರಿಸುತ್ತಾರೆ. ಮೂರು ದಿನ ಮುಕ್ಕಾಲೇಶ್ವರನಿಗೆ ಪೂಜೆ ನೆರವೇರಿಸಲಾಗುತ್ತದೆ. ಇನ್ನುಳಿದ ದಿನ ಬೊಮ್ಮನಾಳ ಹನುಮಂತ ದೇವರಿಗೆ ಪೂಜೆಗಳು ನಡೆಯುತ್ತವೆ. ಒಂಬತ್ತನೇ ಕೊನೆಯ ದಿನ ವ್ರತ ಆಚರಿಸಿದ ಪೂಜಾರಿಯಿಂದ ಕೊಂಡ ಹಾಯುವುದು, ಕೈಗಳಿಂದ ಹುಗ್ಗಿ ಪಾಯಸ ತಿರುವುವ ಪವಾಡ ನಡೆಯುತ್ತದೆ. ಆಗ ಮಳೆ ಬೆಳೆ ಸಮೃದ್ಧಿ ಕುರಿತು ಭವಿಷ್ಯವಾಣಿ ತಿಳಿಸಲಾಗುತ್ತದೆ ಎಂದು ಪೂಜಾರಿ ಹಾಗೂ ಗ್ರಾಮದ ಹಿರಿಯರು ನಮ್ಮ ವಾಹಿನಿಗೆ ತಿಳಿಸಿದರು.
ಹಿಂದಕ್ಕೆಲ್ಲ ಏನಿಲ್ಲ ರೀ. ಹಿಂದಕ್ಕೆ ಅವಾಗ ನಮ್ಮ ಅಜ್ಜನ ಹಿಂದಕ್ಕೆ ನಮ್ಮ ಅಜ್ಜನ ಕಾಲದಲ್ಲಿ ಅವಾಗ ಅಲ್ಲಿ ಮಾಡ್ಕ್ಯಂಡು ಆಮ್ಯಾಕೆ ಇಲ್ಲಿ ಬಂದು ಪೂಜೆ ಮಾಡ್ತಿದ್ರು.
ಸ್ವಲ್ಪ ದೊಡ್ಡ ಧ್ವನಿ ಒಳಗೆ ಹೇಳಿ.
ಅವಾಗ ಇಲ್ಲಿ ಏನೈತಿ, ಮತ್ತು ಊರು ದೈವಕ್ಲಿದ್ದ ಅವರು ಬಿಡ್ಸ್ಯಂದು ಮತ್ತು ಈಗ ಊರು ದೈವದಲ್ಲಿದ್ದ ಅವ್ರು ಮಾಡಕತ್ತಾರೆ. ಅದು ಹಿಂದಕ್ಕೆ ಮಾತಾಗಿದ್ದಕ್ಕೆ ಆವಾಗ ನಾವು ಇಲ್ಲಿ ಪಟಕ್ ಕಟ್ಕೊಂಡು ಅಲ್ಲಿಗೆ ಹೋಗಿ ನಾವು ಪೂಜೆ ಮಾಡ್ಕೊಂಬಂದಿಂದೆ ಆಮ್ಯಾಕ ನಾವು ಇಲ್ಲಿ ಇದು ಪೂಜೆ ನಡೆಯೋದು. ಅಲ್ಲಿವರೆಗೆ ಯಾವ ಪೂಜೆ ನಡೆಯಲ್ಲ. ಈಗ ಆತಂದ ಏನಿದ್ದಿದ್ರು ನಮಗೆ
ಈ ಮೂಲ ಮುಕ್ಕಾಲೇಶ್ವರ ಫಸ್ಟ್ ಅಲ್ಲಿ ಪ್ರಥಮ ಪೂಜೆ ಆಗಿಂದ
ಆ ಆ ಪ್ರಥಮ ಪೂಜೆಗಿಂದ ಆಮ್ಯಾಕ ಈ ಪೂಜೆ ಇಲ್ಲಿ ನಡೆಯೋದು. ಈಗ ನಾವು ಇವಾಗ ಪಟಕ್ ಕಟ್ಬೇಕಾದ್ರೂ ಕೂಡ ಆ ಪೂಜೆ ಮಾಡ್ಕೊಂಬಂದಿಂದೆ ಇಲ್ಲಿ ಕಾರ್ಯಕ್ರಮ ನಡೆಯೋದು. ಅಲ್ಲಿವರೆಗೆ ಇಲ್ಲಿ ಕಾರ್ಯಕ್ರಮ ಏನಿಲ್ಲ. ಆತಗೆ ಸೇವೆ ಗೀವೆ ಮಾಡ್ಕೊಂಬಂದು ಮೂ ಒಂದು ಮೂರು ಕಂಕಣ ಕಟ್ಟಿಂದೊಳಗೆ ಮೂರು ದಿನದೊಳಗೆ ನಾವು ಒಂದು ಹೋಗಿ ಬರ್ಬೋದು. ಒಟ್ಟು ಒಂದು ಕಂಕಣದ ಒಂಬತ್ತು ದಿನದೊಳಗೆ ಒಂದು ಎರಡು ಮೂರು ಸರಿ ಆಗ್ತೈತೆ ಅಲ್ಲಿಗೆ ಹೋಗಿ ಬರ್ಬೇಕಾರೆ. ಆವಾಗ ಮೂರು ಸರಿ ಒಳಗೆ ಆಗಿಂದ ಇಲ್ಲಿ ನಾವು ಕಾರ್ಯಕ್ರಮ ನಡೆಸ್ತೀವಿ. ಕೊಂಡಾಗೋದು ಪಾಶ ಅಕ್ಕಿ ಪಾಶದವೆಲ್ಲ ಇಲ್ಲಿ ನಡೆಸಿ ಆಮ್ಯಾಕ ಜಾತ್ರೆ ನಡಿತೈತೆ ನೋಡಿರಿ. ಇದು.
ಇದೇ ಫೆಬ್ರವರಿ ಹದಿನಾಲ್ಕರಂದು ನಡೆಯುವ ಈ ಜಾತ್ರೆಗೆ ಕೊಪ್ಪಳ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲಿನ ಜಿಲ್ಲೆಗಳ ಜನತೆ ಪಾಲ್ಗೊಂಡು ಬೊಮ್ಮನಾಳ ಹನುಮಂತ ದೇವರ ದರ್ಶನ ಪಡೆದು ತಮ್ಮ ಹರಕೆಗಳನ್ನು ತೀರಿಸುತ್ತಾರೆ. ಒಟ್ಟಾರೆ ನಂಬಿ ಬಂದ ಭಕ್ತರನ್ನು ಕೈ ಬಿಡದ ಮೂರು ಕಾಲಲ್ಲಿ ನೆಲೆ ನಿಂತ ಬಂಡೆಯಲ್ಲಿ ಒಡಮೂಡಿರುವ ಮುಕ್ಕಾಲೇಶ್ವರ ಮತ್ತು ಪತ್ರೆ ನೀಡುವ ಮೂಲಕ ವರವನ್ನು ಕರುಣಿಸುವ ಬೊಮ್ಮನಾಳ ಹನುಮಂತ ದೇವರು ಭಕ್ತರ ಹೃದಯದಲ್ಲಿ ನೆಲೆಸಿ ವಿಸ್ಮಯ ಮೂಡಿಸುತ್ತಿದ್ದಾರೆ. ವೀಕ್ಷಕರೇ, ನಮ್ಮ ಕೊಪ್ಪಳ ಜಿಲ್ಲೆ ತನ್ನ ಮಡಿಲಲ್ಲಿ ಯಾರಿಗೂ ಗೋಚರಿಸದ ಹಾಗೆ ವಿಸ್ಮಯಗಳನ್ನು ಹುದುಗಿಸಿಕೊಂಡಿದೆ. ಅವುಗಳನ್ನು ಹುಡುಕಿ ಹೊರಟಿರುವ ಈ ನಿಮ್ಮ ಬಿಜಿ ಪ್ಲಸ್ PAKKA SUDDI ವಾಹಿನಿ ತಂಡ ಮತ್ತೊಂದು ವಿಸ್ಮಯ ಮೂಡಿಸುವ ತಾಣವನ್ನು ಮುಂದಿನ ಸಂಚಿಕೆಯಲ್ಲಿ ಹೊತ್ತು ತರಲಿದೆ. ನಮಸ್ಕಾರ.